ಶರಣ್ ರೀ ಶರಣು, ಜವಾರಿ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ ಕಲರ್ಫುಲ್ ಗುಂಡಕ್ಕ.
ಎಲ್ಲಾರು ಆಫೀಸಿಗೆ ಬರೋದ್ರಾಗ ಎಲ್ಲ ಪಳ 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 ಅಂತ ಒಳ್ಳೆಂಗ್ ಮಾಡ್ಬೇಕು ನಾನು. ಏ ಚಲೋ ವರ್ಷ ಪಾತಮ್ಮ, ಎಲ್ಲ ಚಲೋ ವರ್ಷ. ಹಾ, ಎಲ್ಲ ಚಲೋ ವರ್ಷ. ಹಾ, ನೀಟಾಗಿ ವರ್ಷ. ಹಾ, ಇಲ್ಲೋಡು ಎಲ್ಲ ಧೂಳೈತಿ, ಅಲ್ಲೆಲ್ಲ ವರ್ಷ. ಹ್ಞೂ ವರ್ಷ ಎಲ್ಲ ಪಳ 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 ಅಂತ ಹೊಳಿತಿರ್ಬೇಕಾ? ಚಲೋತ್ನಾಗ ವರ್ಷ. ಇದೆಲ್ಲ ನಿಮ್ದ ಕೆಲಸ. ಹಾ,
ಎಲ್ಲ ಇವನ ಹಿಂಗೇನಾಗೈತಿ? ಮನ್ನಿ ಮನೆ ಮುಂದಿನ ಕಸ ಹೊಡ್ಕೊಂಡ್ ನಿಂತಿದ್ದೆ, ಇವಾಗ ನೋಡಿದ್ರ ಆಫೀಸ್ದಾಗ ಕಸ ಹೊಡಿಯಾಕತ್ತಾನ.
ಇದನ್ನೇನು ಆಫೀಸ್ ಅನ್ಕೊಂಡಾರ ಏನ್ ಅನ್ಕೊಂಡಾರ ಅಂತೀನಿ. ಹಾ, ಪೇಪರು ಗೀಪರು ಬಾಳೆಹಣ್ಣು ಸಿಪ್ಪಿ ಎಲ್ಲ ಇಲ್ಲೇ ಹಾಕ್ಯಾರ. ಹಾ, ತಟ್ಟಗರ ಶಿಸ್ತು ಬೇಡ.
ಏ ಅಣ್ಣ ಬಾಯ್ಲಿ.
ಹಾ, ವರ್ಷಣ ಇದೆಲ್ಲ ನೋಡು ಹೆಂಗೈತೆ ನೋಡಿದು. ಏಟಕ್ಕೊಂದು ಕಸ ಮಾಡ್ಯಾರ, ಎಲ್ಲ ತೆಗಿ, ಎಲ್ಲ ಚಲೋ ತೆಗಿಯಣ.
ಛೇ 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 ಛೇ.
ಏಟಕ್ಕೊಂದು ಹೊಲಸು ಮಾಡ್ಯಾರ ಏನ್ ಕತಿ? ಹಾ,
ಆಫೀಸ್ ಅನ್ನೋದು ಬೇಡ, ಸ್ವಲ್ಪ ಕಬರ್ ಐತೆ ಅವ್ರಿಗೆ. ಎಲ್ಲ ಹೊಲಸು ಮಾಡಿಟ್ಟಾರ. ಬಾಳೆಹಣ್ಣು ಸಿಪ್ಪಿ ತಿಂದು ಹಂಗ ಹಾಕ್ಯಾರ ನೋಡೋರು. ತಿನ್ನೋದು ಅಷ್ಟ ಗೊತ್ತಿವಕ್ಕ. ತೆಗಿಯಣ ಇದನ್ನೆಲ್ಲ ತೆಗಿ ನೋಡು, ಹಂಗೈತಿ. ಕಸಬರ್ಗಿ ತೊಂಬ ಎಲ್ಲ ಬಳಿ ಕಸಬರ್ಗಿ ತಂದು.
ಶಿಸ್ತು ಅನ್ನೋದ ಇಲ್ಲ.
ಹೌದಾ?
ಯಾವಾಗ ಕಲಿಸ್ಬೇಕಂತೀನಿ ಇವ್ರಿಗೆಲ್ಲ ಶಿಸ್ತು. ತೆಗೆದ ಇನ್ನು ಕಸಬರಿಗೆ ತೊಗೊಂಬಂದು ಎಲ್ಲ ಬಳದ್ ಬಿಡೋಣ. ಹಾ,
ಹಲೋ ಬಸಣ್ಣ, ಏನ್ ಸಮಾಚಾರ?
ಸಮಾಚಾರ ನನ್ನ ಮದುವೆ ಫಿಕ್ಸ್ ಆಗೈತಿ. ನಾಳೆ ಹೋಳಿಗೆ ಉಣ್ಣಾಕ ಬೀಗರು ಬರಕತ್ತಾರ, ಅದಕ್ಕೆ ಆಫೀಸ್ ಫುಲ್ ಕ್ಲೀನ್ ಮಾಡ್ಸಕತ್ತೀನಿ.
ಹೌದಾ, ಚಲೋ ಆತಲ್ಲ. ಹೌದು, ನನಗ್ ಗೊತ್ತಾಗ್ಲಾರ್ದ ಇವಾಗ ಮದ್ವಿ ಹೆಂಗ್ ಫಿಕ್ಸ್ ಆತ? ಲೇ ಬಸ್ಯಾ, ಅದೇಂಗ್ಲೆ ನನಗ್ ಹೇಳಾರ್ದಾಗ ಮದ್ವಿ ಫಿಕ್ಸ್ ಮಾಡ್ಕೊಂಡ್ ಬಂದಿ?
ಏನ ಮತ್ತಿನ್ನೇನ್ ಹೇಳ್ಬೇಕು ನಿನಗ? ಹಾ, ಇಲ್ಲಿ ನಾವು ಮೈ ಬಗ್ಗೆ ದಗದ ಮಾಡಕತ್ತೀವಿ, ಮತ್ತೇನ್ ಸಮಾಚಾರ ಅಂತ ಕೇಳಕ್ ಬಂದಾಳ.
ಅಂದ್ರ ಹೋಳ್ಗೆ ಉಂಬಾಕ್ ಬಿಗ್ರು ಮನೆಯವ್ರು ಬರಂಗಿಲ್ಲ?
ಏ ಮಾನಗೇಡಿ, ಹೋಳಿಗೆ ಉಣ್ಣಾಕ ಬೀಗರು ಬಂದ್ರ ನಮ್ಮ ಮನೆಗೆ ಬರ್ತಾರ, ಆಫೀಸ್ಗೆ ಎದಕ್ ಬರ್ತಾರ?
ಹೌದಲ್ಲ, ಇದ್ ನನಗ್ ಹೊಳಿಲೇ ಇಲ್ಲ ನೋಡು.
ಎಲ್ಲಿಂದ ಹೊಳಿತೈತಿ? ತಲೆ ತುಂಬಾ ಬರೀ ಸಗಣಿನ ತುಂಬೈತಲ್ಲ. ಹಾ, ಆಲೋಚನೆ ಬಾ ಅಂದ್ರ ಬರ್ತಾವ.
ಲೇ ಈಗ ಗೊತ್ತಾತ, ಈಗ ಗೊತ್ತಾತ.
ಏನ್ ಗೊತ್ತಾತ?
ನಾಳೆ ಸಂಕ್ರಾಂತಿ ಹಬ್ಬ ಆಯ್ತಂತ ಹೌದಿಲ್ಲ?
ಏ ಅಮಾಸಿ ಹುಣ್ಣಿಮೆ ಹಬ್ಬಕ್ಕ ಹರಿದಿನಕ್ಕ ನಿನ್ನಂಗ್ ಸ್ವಚ್ಛ ಮಾಡಕ್ ನಾನೇ ನೀನ್ ಅನ್ಕೊಂಡ್ಯಾ? ಹಾ
ಅಲ್ಲಲೇ, ಮತ್ತೆ ಎದಕ್ ಮಾಡಕತ್ತಿದ್ನಲ್ಲ?
ಗುಂಡಕ್ಕ, ನನಗ ಸ್ವಚ್ಛತಾ ಬಾಳ ಮುಖ್ಯ, ಅದ್ರ ಸಂಬಂಧ ನಾನ ಮುಂದೆ ನಿಂತ್ಕೊಂಡು ಕಾಳಜಿ ತಗೊಂಡಿದ್ದನ್ನೆಲ್ಲ ಮಾಡ್ಸಕತ್ತೀನಿ.
ಅಬ್ಬಾಬಾಬಾಬಾಬಾ, ಏನ್ ಜೀಡೈತಿ ಏನ್ ಕತಿ, ಯಾವಾಗ ತೆಗ್ದಾರ ಅಂತೀನಿ. ಹಾ, ಏ ಬಾಣ ನೋಡ, ಇಟ್ಟಕ್ಕೊಂದ್ ಜೀಡೈತಿನಿ ತೆಗಿಯಲ್ಲ. ಹಾ ಹಾ,
ಲೇ ಸ್ವಚ್ಛ ಮಾಡಕಂತ ನಾ ಹೌಸ್ ಕೀಪಿಂಗ್ ಡಿಪಾರ್ಟ್ಮೆಂಟ್ ಐತಿ, ನೀ ಏನ್ ನಿಂತ್ ಮಾಡ್ಸೋದು?
ಎಲ್ಲ ಅವ್ರ ಮಾಡ್ಬೇಕಂತ ಅವ್ರನ್ನ ನಂಬಿಟ್ರೆ ಅವ್ರ ಮನ್ಸಿಗೆ ಬಂದಂಗ ಮಾಡ್ತಾರ, ಶಿಸ್ತ ಇರಂಗಿಲ್ಲ. ಅದಕ್ಕ ನಾವು ಮುಂದೆ ನಿಂತು ಮಾಡ್ಸೋದು, ನಮಗ ಶಿಸ್ತು ಬಾಳ ಇಂಪಾರ್ಟೆಂಟ್.
ಅಲ್ಲಲೇ, ನಿನ್ ಕೆಲ್ಸ ಎಷ್ಟೈತಿ ಅಷ್ಟೋಡ, ಬ್ಯಾರೆ ಉಸಾಬ್ರಿ ಅಲ್ಲ ಎದಕ್ ನಿಂಗೆ?
ಹಲೋ, ಇದು ಬ್ಯಾರೆ ಉಸಾಬ್ರಿ ಅಲ್ಲ, ಇದು ನಮ್ದ ಜವಾಬ್ದಾರಿ.
ಹಲೋ ಮಹಾಮೈಗಳರ ಸಂಘದ ಅಧ್ಯಕ್ಷರ, ನಿಮ್ಗೆಲ್ಲ ಈ ಡೈಲಾಗ್ ಸರಿ ಹೊಂದಂಗಿಲ್ಲ.
ಯವ್ವ, ಅವಾಗಿಂದ ಒಂದ ಸವನ ಒಟ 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 ಅಂತ ಹಚ್ಚಿಬಿಟ್ಟಿಯಲ್ಲ, ಕೇಳಿ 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 ಕಿವ್ಯಾಗ ರಗತ್ ಬರಕತ್ತೈತಿ.
ಬೋಳಪ್ ನಾಗಣ್ಣ.
ನೋಡ್ರಿ, ಹಾ ಎಲ್ಲರಿಗೂ ಚಾ ತಟ್ಟ ಕೇಳಿ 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 ಕೊಡ್ರಿ. ಹಾ ಪಾಪ ಎಟ್ಟಕ್ಕೊಂದು ಕೆಲಸ ಮಾಡ್ತಿರ್ತಾರ, ಏನ್ ಕತಿ. ಸಂಜೆ ಮುಂದೆ ಆದ್ರ ಗಿರ್ಮಿಟ್ಟು ಬಜಿನೂ ತಂದು ಕೊಡ್ರಿ, ತಿನ್ಲಿ.
ಲೇ, ಅವ್ರಿಗೆ ಯಾವ ಟೈಮ್ದಾಗ ಏನ್ ಕೊಡ್ಬೇಕಂತ ಎಲ್ಲಾ ಗೊತ್ತೈತಿ. ನೀ ಕೇಳಿ ಕೇಳಿ ತಂದ್ ಕೊಡಾಕ ಅವ್ರೇ ನಿಮ್ ಮನಿ ಆಳ? ಆಫೀಸ್ದಾಗ ಏನ್ ಇರ್ತೈತಿ ಅದನ್ನ ತಂದ್ ಕೊಡ್ತಾರೆ.
ಹಲೋ, ಯಾವಾಗಾರ ನೋಡು ಆಫೀಸ್ ಏನ್ ಕೊಡ್ತೈತಿ,
ಆಫೀಸರ್ ಕೊಡ್ತೈತಿ, ಆಫೀಸರ್ ಕೊಡ್ತೈತಿ ಅಲ್ಲ.
ತಟಗೂ ಆಲೋಚನೆ ಮಾಡ್ಬೇಕು ನಾವು ಆಫೀಸಿಗೆ ಏನ್ ಕೊಟ್ಟಿವ ಅಂತಂದು.
ಓಹೋ, ಏನ್ ಸಾಹೇಬ್ರು ಬಾಳ್ ತತ್ವ ಎಲ್ಲ ಮಾತಾಡಕತ್ತೀರಿ.
ನಾವು ಹಂಗ. ಹಾ ತಡಿ, ಬಂದ್ ತಡಿ ರೀ ಸರ. ಏನ್ರಿ ಇದು? ಏನ್ರಿ ಇದು ಹಂಗ ಇಷ್ಟು ಮುದುಡ್ ಮುದುಡಾಗೈತಿ? ಹಾ ತಟ್ ಇಸ್ತ್ರಿ ಗಿಸ್ತ್ರಿ ಮಾಡಿ ಶಿಸ್ತಾಗಿ ಬರ್ಬೇಕಿಲ್ಲ.
ಇಸ್ತ್ರಿ ಮಾಡಿಸಿದ್ದೀನಪ್ಪ, ಇಸ್ತ್ರಿ ಎಲ್ಲ ಮಾಡಿಸ್ಕೊಂಡೆ ಹಾಕೊಂಡ್ ಬಂದಿರೋದು.
ಇಸ್ತ್ರಿ ಮಾಡಿಸ್ಕೊಂಡು ಹಾಕೊಂಬಂದಿರ ರೀ? ಅವ ಇಸ್ತ್ರಿ ಚಲೋ ಮಾಡಿಲ್ಲ ನೋಡ್ರಿ, ಹೆಂಗ ಮುದುಡಿ ಮುದುಡಿ ಮಾಡ್ಯಾನ. ಹಾ ಚಲೋ ಮಾಡಿಲ್ಲ ಅವ ಇಸ್ತ್ರಿ. ಒಂದ್ ಕೆಲಸ ಮಾಡ್ರಿ, ಈ ಅಂಗಿ ಬಿಚ್ರಿ, ನಾ ಇಸ್ತ್ರಿ ಮಾಡ್ತೇನೆ, ಬಿಚ್ರಿ.
ಏ ಇಲ್ಲ ಇಲ್ಲ, ಇಸ್ತ್ರಿ ಮಾಡಿಸ್ಕೊಂಡೆ ಹಾಕೊಂಡ್ ಬಂದಿರೋದು.
ಇಲ್ಲ ಬ್ಯಾಡ್ರಿ, ಅವ ಚಲೋ ಮಾಡಿಲ್ಲ, ನನ್ನ ಮಾತು ಕೇಳ್ರಿ, ನಾ ಇಸ್ತ್ರಿ ಮಾಡ್ಕೊಡ್ತೀನಿ.
ಏ ಏ ನೋಡಪ್ಪ, ಇಲ್ಲಿ ಚಲೋ ಇಲ್ಲ, ಇಲ್ಲ ಇದೆ ಇಲ್ಲ ಇದು.
ಯಾವುದು ಚಲೋ ಇಲ್ಲ, ನನ್ನ ಮಾತು ಕೇಳ್ರಿ, ನಾ ಇಸ್ತ್ರಿ ಮಾಡಿಸ್ತೀನಿ.
ಏಯ್
ಲೇ ಪಾಪ್ ಬಿಡು, ಅವ್ರಿಗ್ಯಾಕ್ ಗಂಟ್ ಬಿದ್ದಿ? ಅವ್ರ ಹಂಗ ಇರ್ಲಿ ಅಂತಾರಲ್ಲ.
ಏ ಅವ್ರ ಹಂಗ ಅಂತಾರ ಗುಂಡಕ್ಕ, ಅವ್ರ ಹಂಗ ಅಂತಾರ, ನಾವ್ ಹಂಗ ಸುಮ್ಮನೆ ಬಿಡಕಾಕೈತೆ. ನಮಗ ಶಿಸ್ತು ಭಾಳ ಮುಖ್ಯ. ಹಾ ಸರ, ನೀವು ಅಂಗಿ ಬಿಚ್ರಿ, ನಾ ಇಸ್ತ್ರಿ ಮಾಡ್ಕೊಡ್ತೀನಿ.
ಬೇಡ ಬೇಡ.
ಏ ಇಸ್ತ್ರಿ ಮಾಡ್ಕೊಡ್ತೀನಿ, ಬಿತ್ರಿ.
ಇಸ್ತ್ರಿ ಬೇಡ, ಏ ಬೇಡ ಬೇಡ.
ಏ ಬಿತ್ರಿ, ಏ ಬಿತ್ರಿ.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಕೊನೆ ಹೇಗೂ ಅರಿಯಲಾರೆ, ಮರೆಯಾಗಿ ಹೋಗಲಾರೆ.
ರೀ ಸರ, ನೀವೇನು ತಲೆ ಕೊಡಿಸ್ಕೊಬೇಡ್ರಿ, ನಾ ಚಂದಾಗಿ ಇಸ್ತ್ರಿ ಮಾಡ್ಕೊಡ್ತೀನಿ. ಹೆಂಗ್ ಕಾಣ್ತೀರಿ ಗೊತ್ತಾ? ಮನ್ಮತ್ ಮನ್ಮತ್ ಕಾಣಂಗ್ ಕಾಣ್ತೀರಿ ನೀವು. ಹಾ ಐ, ಇದಕ್ಕೆ ನೀರು ಹೊಡೆದು ಇಸ್ತ್ರಿ ಮಾಡಿದ್ರಿ ಇನ್ನೂ ಚಲೋ ಇತ್ತಲ್ಲ. ನೀರಿಲ್ಲಲ್ಲ, ಏನ್ ಮಾಡ್ಲಿ? ಹಾ ಹಾ ಈಗ ನೀರು ಬರೋಬ್ಬರಿ ಆತು.
ಲೇ ಇಸ್ತ್ರಿ ಮಾಡಕ್ ಹೋಗಿ ಅಂಗಿ ಸುಟ್ಟು ಪಾಪ ಅವ್ರ ಹಂಗ ಅಡ್ಡಾಡಂಗ್ ಮಾಡ್ಬೇಡ.
ಹಲೋ, ನಮಗೂ ಕೆಲಸ ಮಾಡಕ್ ಬರ್ತೈತಿ. ಹಾ ನಿನ್ಗೆ ಒಬ್ಬಾಕಿಗೆ ಏನು ಬರಂಗಿಲ್ಲ, ನಾನು ಮಸ್ತಾಗಿ ಇಸ್ತ್ರಿ ಮಾಡ್ತೀನಿ ತಿಳ್ಕೊ. ಇದನ್ನ ಹಾಕೊಂತಿದ್ದಂಗ ಅವ್ರು ಎಷ್ಟು ಮಸ್ತ್ ಕಾಣ್ತಾರ ನೋಡು. ಹಾ ಇಲ್ಲೆಲ್ಲ ನೀರಿಲ್ಲಲ್ಲ. ಹಾ ಹಾ ಈಗ ಬರೋಬ್ಬರಿ ನೀರಾತ.
ಇನ್ನ ಅದೇನೇನ್ ಕರ್ಮ ನೋಡ್ಬೇಕು ಅಂತೀನಿ.
ಹಾ ಈಗ ನನ್ನ ಸೀಟ್ನಾಗ ನಾ ಕುಂದಿರ್ತೀನಿ,
ಲೇ ಲೇ ಲೇ, ಅಲ್ಲೇ ಕುಂದ್ರಕತ್ತಿ?
ಜಾಗ ಐತಿ ಕುಂದಿರ್ತೀನಿ.
ಅಲ್ಲಲೇ ಜಾಗ ಆಯ್ತಂತ ಕುಂತ ಬಿಡುದ? ಏನೋ ಆಫೀಸ್ ಮೇಲಿನ ಅಭಿಮಾನ ಕಿಟ್ಟೋದನ್ನ ಕೆಲ್ಸ ಮಾಡಿ ಅನ್ಕೊಂಡ್ರ ಈಗೇನ್ ರಿಸೆಪ್ಷನ್ ಕುಂತಿಯಲ್ಲ?
ಅಯ್ಯ ಅದ್ರಾಗೇನ್ ತಪ್ಪೈತಿ? ರಿಸೆಪ್ಷನ್ದಾಗ ಕುಂತ್ ಕೆಲಸ ಮಾಡ್ಬೇಡ ಅಂತ ಹೇಳ್ಯಾರ ಯಾರಾರ?
ಅಲ್ಲಲೇ ನೀ ರಿಪೋರ್ಟರ್ಲೇ, ನೀ ಫೀಲ್ಡ್ನಾಗ ಹೋದ್ರ ನಿನಗೊಂದ್ ಹೆಸರೈತಿ,
ಭ್ರಮೆ
ನಿನಗೊಂದ್ ಮರ್ಯಾದೆ ಐತಿ, ನಿನಗೊಂದ್ ಕದರ್ ಐತಿ,
ಭ್ರಮೆ ಭ್ರಮೆ.
ನಿನಗೊಂದದ್ ಐತಿ, ಅದೊಂದ್ ಐತಿ ಬಸ್ಯಾ, ಅದೊಂದ್ ಐತಿ.
ನನಗೊಂದು ಮೂಗೈತಿ, ನನಗೆ ಎರಡು ಕಣ್ಣು ಅದಾವ, ಎರಡು ಕಿವಿ ಅದಾವ, ಒಂದು ಬಾಯಿ ಐತಿ, ಒಂದು ಹೊಟ್ಟೆ ಐತಿ.
ಸಾಕ್ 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 ಎಲ್ಲ ಐತಿ. ಅಂತದ್ರಾಗ ನೀ ಯಾಕೆ ಅಲ್ಲಿ ಕುಂತಿ?
ಯಾಕೆ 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 ಯಾಕ ಯಾಕೆ ಕುಂದ್ರಬಾರ್ದ?
ಅಲ್ಲಲೇ ನೀ ಅಲ್ಲಿ ಕುಂತ್ರ ಪಾಪ ರಿಸೆಪ್ಷನಿಸ್ಟ್ಗಳೆಲ್ಲ ಕುಂದ್ರಬೇಕ.
ಹಾ ಹಾ ಭಾರಿ ಇದೀನಿ. ಇದ ಮಾತು ಕುಮಾರಣ್ಣಗೆ ಹೇಳ್ಬೇಕಾಗಿತ್ತ,
ಕುಮಾರಣ್ಣಗ? ಯಾವ ಕುಮಾರಣ್ಲೆ?
ನಮ್ಮ ಮುಖ್ಯಮಂತ್ರಿ ಕುಮಾರಣ್ಣಗ.
ಅವ್ರಿಗೆ ಎದಕ್ಕೆ ಹೇಳ್ಬೇಕಲೆ?
ಅಲ್ಲ, ಅವ್ರ ಮೊನ್ನೆ ಏನಂದ್ರು, ಹಾ ಸರ್ಕಾರಕ್ಕ ನಾನು ಕ್ಲರ್ಕ್ ದುಡ್ದಂಗ್ ದುಡಿಯಾಕತ್ತೀನಿ ಅಂತ ಹೇಳಿದ್ರಿಲ್ಲ.
ಹೌದು, ಅದಕ್ಕ ಇದಕ್ಕೆ ಏನ್ ಸಂಬಂಧ
ಐತಿ ಸಂಬಂಧ ಐತಿ. ಹಾ, ಕುಮಾರಣ್ಣ ಕ್ಲರ್ಕ್ ದುಡ್ದಂಗ್ ದುಡ್ದು ಕ್ಲರ್ಕ್ ಪಗಾರನು ಅವ್ರ ತಗೊಂತಾರ, ಮುಖ್ಯಮಂತ್ರಿ ಪಗಾರನು ಅವ್ರನ್ನ ತಗೊಂತಾರ. ಅವ್ರಂಗ ನಾನು ಸೇಮ್ ಪಿಂಚ. ಹಾ, ಅಲ್ಲಿ ರಿಪೋರ್ಟರ್ ರೊಕ್ಕನು ನಾನ ತಗೊಂತೀನಿ, ರಿಸೆಪ್ಷನ್ ಹಾಕೊಂತ ರಿಸೆಪ್ಷನ್ ಅವ್ರ ಪಗಾರನು ನಾನ ತಗೊಂತೀನಿ, ಆಫೀಸ್ ಬಾಯ್ ಕೆಲಸ ಮಾಡಿ ಆಫೀಸ್ ಬಾಯ್ ಪಗಾರನು ನಾನ ತಗೊಂತೀನಿ, ಎಲ್ಲಾ ಪಗಾರನು ನಾನ ತಗೊಂತೀನಿ.
ಥೂ, ನಿನ್ ಜನ್ಮಕ್ಕಿಷ್ಟ. ಕುಮಾರಣ್ಣ ಹೇಳಿದ್ದು ಪಗಾರ ಸಿಗ್ತೈತಿ ಅಂತ ಅಲ್ಲಲ್ಲಿ, ಮೈತ್ರಿ ಸರ್ಕಾರದ ಒತ್ತಡದಾಗ ನಾ ಭಾಳ ಮೆತ್ತಗಾಗಿನಿ ಅಂತ, ನನ್ನ ಕ್ಲರ್ಕ್ ದುಡ್ಸ್ಕೊಂಡ್ ನಂಗ್ ದುಡ್ಸ್ಕೊಳಕತ್ತಾರ, ಅದಕ್ಕ ನಾ ಕ್ಲರ್ಕ್ ದುಡ್ದಂಗ್ ದುಡ್ಯಾಕತ್ತೀನಿ ಅಂದಾರೆ.
ಅಂದ್ರ ಅವ್ರಿಗೆ ಕ್ಲರ್ಕ್ ಪಗಾರ ಸಿಗುದಿಲ್ಲ?
ಲೇ, ಅವ್ರಿ ರಾಜ್ಯದ ಮುಖ್ಯಮಂತ್ರಿ, ಅವ್ರಿಗೆ ಆ ಕ್ಲರ್ಕ್ ಪಗಾರದ ಮೇಲೆ ಕಣ್ ಬೀಳ್ತೈತ್ಲೆ?
ಅಯ್ಯ, ಸುಮ್ಮನೆ ಯಾಮಾರ್ ಬಿಟ್ನಲ್ ಗುಂಡಕ್ಕ.
ಚಲೋ ಆತ್ ಬಿಡ, ರಿಪೋರ್ಟಿಂಗ್ ಬಿಟ್ಟು ದಿನ ಇದ್ನ ಮಾಡ.
ಅವ್ವ ಭಾರಿ ಇದೀನಿ ಮಳ್ಳಿ ಬಿಟ್ರ ಮನಿ ಮನಿ ತಿರುಗಿ ಮುಸ್ರಿ ತಿಕ್ಕಿ ರೊಕ್ಕ ತಗೊಂಬ ಅನ್ನಕ್ ನೀ.
ನಿನ್ಗ ಸೂಟ್ ಹಾಕೈತ್ಲೆ?
ಗುಂಡಕ್ಕ, ನನ್ ಕೆಣಕ್ ಬೇಡ.
ನೀ ಎಷ್ಟ ಇದ್ರು ಅಷ್ಟಕ್ಕ ಲಾಯಕ್ಲೆ ಬಸ್ಯಾ, ಕೆಣಕಿದ್ರು ಅಷ್ಟ, ನೀ ತಿಣ್ಕಿದ್ರು ಅಷ್ಟ.
ಗುಂಡಕ್ಕ, ನನಗೆ ಸಿಟ್ಟು ಬರಕತ್ತೈತಿ.
ಸಿಟ್ ಬಂದ್ರ ಸೇರ್ ಹಿಟ್ ಬುಕ್, ನನಗೇನ್ ಹೇಳ್ತಿ?
ಏ ಗುಂಡಿ.